ತಾತನ ಕೇಳಿದ್ರೆ ಹೇಳಿರೋದು.
ಏನು ಡಿಗ್ರಿ ಓದ್ತಾಳಂತ ನನ್ನ ಮೊಮ್ಮಗಳು, ಏನಕ್ಕೆ ಸುಮ್ಮನೆ ವೇಸ್ಟ್.
ಲವ್ ಮಾಡೋದು ಜಾಸ್ತಿ ಅವನು ಫ್ರೆಂಡ್ಸ್. ಅದಕ್ಕೆ ಬೇಗ ಪೂಜೆ ಮಾಡಿದೆ, ಇನ್ನು ರೆಡಿ ಆಗಬೇಕು.
ಹೌದಾ?
ಇವತ್ತು ಮದುವೆಗೆ ಈ ಸ್ಯಾರಿ ಉಟ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಎಲ್ಲ ಐರನ್ ಮಾಡಿ ಪಿನ್ ಮಾಡಿಸಿದ್ದೀನಿ. ನಮ್ಮ ವಿನುತಾ ಬಂದು ಮಾಡಿಕೊಟ್ಟಿದ್ದು ಪಾಪ, ಅದಕ್ಕೆ ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ದಾಳೆ. ನಾನು ಬಾಕ್ಸ್ ಫೋಲ್ಡಿಂಗ್ ಏನು ಬೇಡ, ಸುಮ್ಮನೆ ಐರನ್ ಮಾಡಿ ಪಿನ್ ಮಾಡಿಕೊಡು ಅಂತ ಹೇಳಿದೆ. ಅದಕ್ಕೆ ಸುಮ್ಮನೆ ಹಂಗೆ ಫೋಲ್ಡ್ ಮಾಡಿಕ್ಕಿದ್ದೀನಿ ಇಲ್ಲಿ. ಈಗ ಅದು ಇನ್ನೊಂದ್ಸಲ I love sweets, I love sweets. Sweet ಜಾಸ್ತಿ ತಿನ್ನಬಾರ್ದು.
ಗೈಸ್, ಇವತ್ತೆಲ್ಲರೂ ಮದುವೆಗೆ ಹೋಗ್ತಾ ಇದ್ದಾರೆ. ನಮ್ಮ ತಾತ ಬಂದಿದ್ದಾರೆ. ಹಾಯ್ ಚಿನಿ, ಏನು ಸಮಾಚಾರ, ಹೆಂಗಿದ್ದೀರಾ?
ಚೆನ್ನಾಗಿಲ್ಲಮ್ಮ.
ನಮ್ಮ ವ್ಲಾಗಲ್ಲಿ ತುಂಬ ಅಪರೂಪ ನೀವು ಕಾಣಿಸ್ಕೊಳ್ಳೋದು.
ಏನು ಮಾಡ್ತೀಯಮ್ಮ, ನಮ್ಮ ಕೆಲಸಗಳು ಹಂಗೈತೆ.
ನಾಗಮ್ಮನ ಕರ್ಕೊಂಬರ್ದಿರೋ ಬಂದು ಬಂದ್ಬಿಟ್ಟೈತೆ ನೋಡು.
ಓ,
ನಾಗಮ್ಮಗ ಅಲ್ಲಿ ಕೆಲಸ.
ಕೆಲಸ ಇಟ್ಬಿಟ್ಟು ಬಂದವ್ರಿ.
ಹ್ಞೂ
ಇವಾಗ ನಮ್ಮ ತಾತ ಇಲ್ಲಿ ಬಂದಿರೋದಕ್ಕೆ ನಮ್ಮ ಅಜ್ಜಿ ಎಲ್ಲ ಅಂಗಡಿಯಲ್ಲಿರ್ತಾರೆ.
ಆ ಅಮ್ಮನ ಮೈಗೂ ಹುಷಾರಿಲ್ಲಲ್ಲ, ಸೊಸೆಗ ಜ್ವರ ಅಂತೆ.
ಏಕೆ? ಹ್ಞೂ ನಮ್ಮ ಗೌತಮ್ ಇವಾಗೆ ಸ್ಕೂಲಿಂದ ಬಂದವನೇ ಗೈಸ್.
ನಾ
ಗೌತಮ್, ಹಾಂ, ಯಾವುದೋ ಬೇರೆ ವರ್ಕ್ ಆಗ್ತವ್ರೆ.
ಬಂದಿದ ತಕ್ಷಣ ಅವ್ರ ತಾತ ಒಂದು ಡೈಲಾಗ್ ಹಾಕ್ತು, ಅದಕ್ಕೆ ಬಂದು ಸ್ಕೂಲಿಂದ ಇವಾಗ ಬಂತಲ್ಲ.
ಏನು ಡೈಲಾಗ್ ಆಗ್ತವೆ ಹೇಳು. ಏನು ತಾತ?
ನಾಲ್ಕು ಗಂಟೆಗೆ ಬಿಡ್ತಾ ಇದ್ರಲ್ಲ ಸ್ಕೂಲು, ಎಲ್ಲೋಗಿದ್ದೆ ಇಷ್ಟೊತ್ತು ಅಂತ ಕೇಳಿದ್ದು.
ಹ್ಞೂ, ಏನು ಹೇಳ್ದ ಅದಕ್ಕೆ?
ಏನು ಹೌದಂತೆ ಹೌದಂತೆ,
ಎಲ್ಲ ಊರೆಲ್ಲ ತಿರ್ಕೊಂಡು ತಿರ್ಕೊಂಡು ಬಂದೆ.
ಊರ ಊರೆಲ್ಲ ತಿರ್ಕೊಂಡು ಬಂದಿದ್ದೀನಿ ಅಂತ ಅಂದ. ಹ್ಞೂ
ಹೌದೇನೋ, ತಿರ್ಕೊಂಡು ಬರ್ತೀಯನೋ ಹೋಗಿ.
ನೋಡ್ರ, ನಿಮ್ಮ ತಾತನ ಕಂಡಿಡ್ಬಿಟ್ಟಲ್ಲೋ, ನಾವಿಲ್ಲೇ ಇದೀವಿ, ಕಂಡಿಡ್ದಿಲ್ಲ ಗೊತ್ತು. ಹಿಂಗೋಗುತ್ತೆ.
ನನಗೆ ಯೂಶಲಿ ಬಿಡೋದು ಫೈವ್ ಓ ಕ್ಲಾಕ್ ಆಗುತ್ತೆ ಗೈಸ್. ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಆಗೋಗುತ್ತೆ ಐದು ಕಾಲು ಹಂಗೆ. ಇವ್ರು ನನಗೆ ಯಾವುದೋ ವರ್ಕ್ ರೆಡಿ ಮಾಡಿ ಕೊಟ್ಬಿಟ್ಟು ಹಾಕ್ಲಿ ಅಂದ್ಬಿಟ್ಟು ರೆಡಿ ಮಾಡ್ತಾ ಅವರೇ.
ಮದುವೆಗೆ ಹೋಗ್ತೀನಿ. ನಮ್ಮ ಪೂಜಾ ಬರೋ ಅಷ್ಟ್ರಲ್ಲಿ ಹಾಕಿರ್ಬೇಕು,
ಇವತ್ತವರು ಮದುವೆಗೆ ಹೋಗ್ತವ್ರೆ, ನನಗೆ ಕೆಲಸ.
ಸುಮ್ಮನೆ ಮನೆಯಲ್ಲಿ ಹಾಕಿರ್ಬೇಕು ಸುಮ್ಮನೆ ಅಂತ. ಮದುವೆ ಕರೆದ್ರೆ ಬರಲ್ಲಂತೆ, ಅದಕ್ಕೆ ಮನೇಲಿ ಒಂದು ಕೆಲಸ ಇಟ್ಬಿಟ್ಟು ಹೋಗ್ಬೇಕು. ಸುಮ್ಮನೆ ಕೂತ್ಕೊಂಡಿರ್ಬೇಕು. ಸುಮ್ಮನೆ ಟಿ ವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾಳೆ.
ನೋಡು, ನಿನ್ನ ಮಗ ಬರ್ತಂತೆ, ಕರ್ಕೊಂಡೋಗು.
ನೀನಾ ಹೋಗ್ಬಿಟ್ಟು ನಿಮ್ಮ ಮ್ಯಾಮ್ ಹತ್ರ ಪರ್ಮಿಷನ್ ಕೇಳ್ಕೊಂಬ, ಮ್ಯಾಮ್ ನಾನು ಮದುವೆಗೆ ಹೋಗ್ಲಾ ಅಂತ, ಆಮೇಲೆ ಕಳಿಸ್ತೀನಿ.
ಮ್ಯಾಮ ಯಾವ ಮ್ಯಾಮು?
ಹ್ಞೂ, ಅವ್ರ ಸ್ಕೂಲಲ್ಲಿ
ಬಾ, ಪರ್ಮಿಷನ್ ತಗೋಬೇಕಂತೆ ತಾತ.
ಗೊತ್ತಾಯ್ತು, ಇನ್ನೇನು ಅನ್ಕೊಂಡೆ.
ಅವನೇನು ಇವಾಗ ಸ್ಕ್ ಏನೋ ಸ್ಕೂಲ್ ಆಡ್ಸಲ್ಲ ಅವನೇ.
ಸ್ಕೂಲ್ ಅವರ್ಸ್ ಎಲ್ಲ ಅವನು ಎಲ್ಲಾನು ಟ್ಯೂಷನ್ ಸರ್ ಹತ್ರ ಇವ್ರ ಹತ್ರ.
ಟ್ಯೂಷನೇ ಇಲ್ಲ.
ಓ ಅಣ್ಣನ ಅದಕ್ಕೆ ಅವರು ಮದ್ವೆಗೆ ಬರ್ತಾರೆ ಅದಕ್ಕೆ. ಓ ಹಿಂಗೆ ಅದಕ್ಕೆ ಹಂಗಾದ್ರೆ ಇಲ್ಲಪ್ಪೋ ಜಾಗ ಇಲ್ಲ. ಮನೇಲಿ ಓದ್ಕೋ, ಟ್ಯೂಷನ್ ಇಲ್ಲ ಅಂದ್ರೇನು ನೋಡಿದ್ರಾ? ನಿನ್ನೆಲ್ಲ ಕರ್ಕೊಂಡಾಗ ಅಂತ ಹೇಳ್ಬಿಟ್ಟಿದೀವ, ಮೂರು ತಿಂಗಳು ಏನು ಕೇಳಬೇಡ ಆಯ್ತಾ? ಮೂರು ತಿಂಗಳು ಅದ್ರ ಇದಕ್ಕೆ ಹೋಗ್ಬೇಡ. ಸ್ವಿಚ್ ಆನ್ ಮಾಡಮ್ಮ ಅಲ್ಲಿ.
ಓಕೆ ಗೈಶ್, ನಾವು ಆಮೇಲೆ ಸಿಗ್ತೀವಿ. ಅವ್ರ ಮದುವೆಯಲ್ಲಿ ಏನು ವಿಡಿಯೋ ಮಾಡ್ತೀರಾ?
ಏನು ಮದುವೆಯಲ್ಲಿ ಏನು ವೀಡಿಯೋ ಮಾಡಲ್ಲ
ಇದೇನೆಲ್ಲ ಆನಲ್ಲೇ ಐತೆ.
ಫ್ರೆಂಡ್ಸ್. ಈಗ ಪೂಜೆ ಎಲ್ಲ ಆಯಿತು. ನಮ್ಮ ಪೂಜಾ ನಾನು ನಮ್ಮ ಪೂಜಾ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ಲು, ತೋರ್ಸೋಣ ಅಂದ್ಕೊಂಡೆ. ನೋಡಿ ಗುಳ್ಳೆಗಳು ಬರ್ಸ್ಕೊಂಡಿದ್ದಾಳೆ, ಏನೇನೋ ಮಾಡಿಕೊಂಡು ಚೆನ್ನಾಗಿರೋ ಮುಖನ ಗುಳ್ಳೆಗಳೆಲ್ಲ ಬರ್ಸ್ಕೊಂಡಿದ್ದಾಳೆ ಇವಳು. ಏನು ಮಾಡೋದು ನಾನು?
ಸೋಪ್ ಚೇಂಜ್ ಮಾಡಿದ್ದೀನಿ ಅಷ್ಟೇ ಗೈಸ್. ಸ್ಟಾರ್ಟಿಂಗಲ್ಲಿ ಹಂಗೆ ನನಗೆ ಯಾವುದು ಸೆಟ್ ಆಗಲ್ಲ.
ಸೋಪ್ ಚೇಂಜ್ ಮಾಡಿದ್ದಾಳಂತೆ ನೋಡಿ.
ಸೋಪ್ ಚೇಂಜ್ ಮಾಡ್ದಾಗೆ ಹ್ಞೂ
ಸಣ್ಣ ಸಣ್ಣ ಗುಳ್ಳೆ ಬಂದಿದ್ದು, ಫಸ್ಟ್ ಇರಲಿಲ್ಲ.
ನಾಳೆ ಅಂತಂದ್ರೆ ನನಗೆ ಏನೋ ಮಾಡ್ತಾನೆ ಅದು ಹಂಗೆ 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 ಅಂತ.
ಹ್ಞೂ ಇವನು ನೋಡಿ ಒಳಗಡೆ ಗುಯ್ ಅಲ್ಲ, ಒಳಗಡೆನೆ ಗುಯ್ಯ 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 ಅಂತವನೇ, ನನಗೆ ಮಾತ್ರ ಹೇಳ್ತಾರೆ ಇವರು ಅಂತ.
ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ
ನಮ್ಮ ಗೌತಮ್ಗೆಲ್ಲ ಇವಾಗ
ಅವನಿಗೂ ಆಗ್ಬಿಟ್ಟೈತೆ ಮಖ ಅಲ್ಲಿ
ಏನಿಲ್ಲ, ನಾನು ಯಾವಾಗ
ಏನಿಲ್ಲ,
ನೋಡು.
ಹಂಗೈತೆ.
ಅವಾಗಿತ್ತು ಇವಾಗಿಲ್ಲ ಬಿಡು,
ಅದು ಫಸ್ಟ್ನಿಂದನೂ ಹಂಗೈತೆ.
ಕುತ್ಕ ಇಲ್ಲಿ ನೋಡಿ, ಇಲ್ಲಿ ಗುಳ್ಳೆಗಳು
ಜಾಸ್ತಿ ಆಯ್ತಾ?
ಏನಿಲ್ಲ ಇವಾಗ ಬರಲ್ಲ.
ದೊಡ್ಡ ಕಾಣಿಸ್ತೈತಾ?
ಸ್ಟಾರ್ಟಿಂಗಲ್ಲಿ ಹಂಗೆ ಅಮ್ಮ, ಹೋಗ್ತಾ ಹೋಗ್ತಾ ಸರ್ ಹೋಗುತ್ತೆ. ಅದನ್ನೇ ಕಂಟಿನ್ಯೂ ಮಾಡಬೇಕು.
ಹ್ಞೂ ಹೋಗ್ಲಿ ಬಿಡು. ನೋಡಿ ನಮ್ಮ ಬೆಡ್ ಬೆಡ್ ಮೇಲೆ ಎಲ್ಲ ಕುತ್ಕೊಂಡು ಅರ್ಕಾಡ್ತಾರೆ ಅರ್ಕಾಡ್ತಾರೆ.
ಹಾಂ, ನೋಡು ನೋಡು ನೋಡು, ಯಾವಾಗಲೂ ಹಂಗೆ.
ಕ್ಲೀನಾಗಿ ಮಾತ್ರ ಮಡ್ಚಿಕ್ಕಲ್ಲ ಇವರಿಬ್ರು ಇಬ್ರು.
ನಾನು ಒಟ್ಟಿಗಿದ್ದೀನಿ ಎಮ್ಮೆ ಅವಾಗಲೇ.
ಬಾಯಿಲಿ ನನ್ನ ಮಗನ ನಾನು ಬಂದು ಅಲ್ಲ, ಇವಾಗ ತಾನೇ ಬಂದು ಕುತ್ಕೊಂಡಿದ್ದು.
ಹೌದಂತೆ ಫಸ್ಟ್ ಇರ್ತಾನೆ ಪಿಲೋ ಹಿಂಗೆ ಹಾಕ್ಕೊಳ್ಳೋದೇ ಇವನು.
ಹಾಕೊಳಲ್ಲ.
ಹ್ಞೂ ಅದೇ ಮತ್ತೆ ಫೋನ್ ನೋಡೋದಕ್ಕೆ ಫೋನ್ ನೋಡೋದಕ್ಕೆ.
ಅಷ್ಟೇ ತಾನೇ? ತುಲೆ ಜಾಸ್ತಿ ಒಂದು ಏನಿಲ್ಲ ಮಾಡು.
ಫ್ರೆಂಡ್ಸ್ ಈಗ ಮದುವೆಗೆ ಹೋಗಬೇಕು. ಈಗ ಟೈಮ್ ಬಂದು ಆರು ಗಂಟೆ ಒಂದ ಒಂದು ಏಳುವರೆ ಹಂಗೆ ನೋಡಿ.
ಮಾ ಹೊಡಿತಾನೆ ಮಾ.
ಇವ್ರು ನೋಡಿ ಒಂದು ಹತ್ರ ಇದ್ದರೆ ಕಿತ್ಲಾಡೋದು ಕಿತ್ಲಾಡೋದೇ ಕೆಲಸ. ಫ್ರೆಂಡ್ಸ್ ಈಗ ಏಳುವರೆಗೆ ಮದುವೆ, ಇವತ್ತೊಂದು ಮದುವೆ ಇದೆ, ಏಳುವರೆ ಹಂಗೆ ಹೋಗ್ತೀವಿ. ನಮ್ಮ ಗೌತಮ್ ಬರ್ತಾನಂತೆ. ಬರ್ತೀಯ ಗೊತ್ತಾ?
ನಾನು ಬರಲ್ಲ.
ಆವಾಗಲೇ ಹೇಳ್ತಾ ಇದ್ದೇನಾ?
ನಾನಂದ
ನೋಡಿ ಡವ್ ಮಾಡೋದು ಜಾಸ್ತಿ ಅವನು.
ಸುಮ್ಮನೆ ಡೌ ಮಾಡೋದು ವಿಡಿಯೋಗಳಿಗೆ ಬರಲ್ಲ ಅಂತ.
ಫ್ರೆಂಡ್ಸ್ ಅದಕ್ಕೆ ಬೇಗ ಪೂಜೆ ಮಾಡಿದೆ, ಇನ್ನು ರೆಡಿ ಆಗಬೇಕು.
ಹೌದಾ? ಹೌದಾ?
ಯಾಕಂದರೆ ಇನ್ನು ಲೇಟ್ ಆಗಲ್ಲ ಹೋಗೋದು, ಅದಕ್ಕೆ ಇಷ್ಟು ಬೇಗ ಏನು ರೆಡಿ ಆಗೋದು ಅಂದ್ಬಿಟ್ಟು ರೆಡಿ ಆಗಿಲ್ಲ.
ನಮ್ಮ ದನ ಕಾಯಕ್ ಹೋಗಿ ಎಲ್ಲಾದ್ರೂ
ನಮ್ಮ ಪೂಜಾನ ಕರೀತಾ ಇದ್ದೀನಿ ಮದುವೆಗೆ ಹೋಗೋಣ ಅಂತ, ಅವಳು ಬರಲ್ವಂತೆ.
ಹಾಗೆ ಇವತ್ತು ನೋಡಿ ನನ್ನ ಸೀರೆ ಹೆಂಗೆ ಹಾಕಿದ್ದಾರೆ, ಏನು ಮಾಡೋದು.
ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ.
ಒಂದೇ ಒಂದು ನಿಮಿಷ ಒಂದೇ ಒಂದು ನಿಮಿಷ ಆನ್ ಮಾಡಿಬಿಡ.
ಹಾಕಿರೋದೇ ನೀನು ಅದನ್ನೆಲ್ಲ.
ನೋಡಿ, ಇವತ್ತು ಮದುವೆಗೆ ಈ ಸ್ಯಾರಿ ಉಟ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಎಲ್ಲ ಐರನ್ ಮಾಡಿ ಪಿನ್ ಮಾಡಿಸಿದ್ದೀನಿ. ನಮ್ಮ ವಿನುತಾ ಬಂದು ಮಾಡಿಕೊಟ್ಟಿದ್ದು ಪಾಪ, ಅದಕ್ಕೆ ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ದಾಳೆ. ನಾನು ಬಾಕ್ಸ್ ಫೋಲ್ಡಿಂಗ್ ಏನು ಬೇಡ, ಸುಮ್ಮನೆ ಐರನ್ ಮಾಡಿ ಪಿನ್ ಮಾಡಿಕೊಡು ಅಂತ ಹೇಳಿದೆ. ಅದಕ್ಕೆ ಸುಮ್ಮನೆ ಹಂಗೆ ಫೋಲ್ಡ್ ಮಾಡಿಕ್ಕಿದ್ದೀನಿ ಇಲ್ಲಿ. ಈಗ ಅದೇ ಸೀರೆನ ಉಟ್ಕೊಳ್ಳೋದು. ನೋಡಿ, ಈಗ ಈ ಡಿಸೈನು ಹಾಕ್ತಾಯಿದ್ದೀನಿ. ಇದೆಲ್ಲ ರೆಡಿ ಮಾಡಿ ಸೆಟ್ ಮಾಡಿ ಕೊಟ್ಬಿಟ್ಟು ಹೋದರೆ ನಮ್ಮ ಪೂಜಾ ಬರೋಷ್ಟರಲ್ಲಿ ಹಾಕಿರ್ತಾಳೆ ಅಂದ್ಕೊತೀನಿ. ಆದರೆ ಇದ್ರದ್ದು ಟೈಮಿಂಗ್ ಬರೀ ಮೂವತ್ತು ನಿಮಿಷ ಅಷ್ಟೇ. ನಾವು ಹೋಗೋ ಅಷ್ಟರಲ್ಲೇ ಆಗೋಗ್ಬಿಡುತ್ತೆ.
ಇವಾಗೆ ಗೊತ್ತಾಗ್ಬೋದು.
ಇನ್ನೊಂದು ಮೂವತ್ತು ನಿಮಿಷ ಅಷ್ಟೇ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಹೋಯ್ತು,
ನಮ್ಮ ಪೂಜಾ ಅವ್ರ ತಾತ ಏನೋ ತೊಗೊಂಡು ಬಂದಿದ್ರೆ ಸ್ನ್ಯಾಕ್ಸು ಸ್ನ್ಯಾಕ್ಸು ಸ್ನ್ಯಾಕ್ಸ್ಗೆ ಓಡಿ ಬಂದುಬಿಟ್ಟಿದ್ದಾಳೆ ನೋಡಿ.
ತಂದಿರೋದೇ ತಿನ್ನಕ್ಕೆ.
ಅವರೇಕಾಳು ಇಸ್ಕೊ ಅಂದರೆ ಇಷ್ಟೇ ಇಷ್ಟು ಇಸ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದಾಳೆ.
ಹಲೋ, ಅಲ್ಲಿ ನಿಂತಿರೋದೇ ಲೇಟು, ನನ್ನ ಮೇಲೆ ಹೇಳ್ತಾ ಇದೆಯಾ?
ಏ ಇವ ಏನಿಲ್ಲ ಇವಾಗ ನೋಡು ನೋಡು ನೋಡಿಲ್ಲಿ ಬರ್ತೈತೆ.
ಸುಮ್ಮನೆ ಇದೆ ಸಾಕು. ಅವಾಗಲೇ ಒಂದು ಸ್ವಲ್ಪ ಇದು ಮಾಡಿದ್ದಕ್ಕೆ ಇದಾಗ್ತೈತೆ. ಹ್ಞೂ, ನೀರಾಗಿ ಇಕ್ಕಿದ್ದಕ್ಕೆ
ಹ್ಞೂ ನಾನು ನೀರು ಹಾಕ್ದಿರ ಇನ್ನೇನು ಹಾಕಿದ್ದೆ? ಹ್ಞೂ
ಲೇಟಾಗಿ ನೆನ್ಸಿದ್ದೆ. ಅವಾಗೆ ಮಾಡ್ಬೇಕಾದ್ರೆ ಕೈಯೆಲ್ಲ ನೋವು ಬಂತು.
ಹಾಕಿದ ತಕ್ಷಣ ಮಾಡಬಾರ್ದು. ನೋಡಿ ನೋಡಿ ಸ್ವೀಟ್ ತಿನ್ನೋದು ನೋಡಿ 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 ನಂದೇ ಕಣ್ಬಿದ್ಬಿಡುತ್ತಂತೆ.
ಯಥಾ ನಿಂದ ಅರ್ಧ ಕಣ್ಬಿದ್ಬಿಡ್ತು. ಹೋಗ ಸೈಡ್ಗೆ.
ಇನ್ನೊಂದ್ಸಲ I love sweets.
I love sweets.
Sweet ಜಾಸ್ತಿ ತಿನ್ನಬಾರ್ದು.
ಪರವಾಗಿಲ್ಲ.
ಏನಾ ಏನು ಅಂದಿದ್ದು?
ಗೈಸ್, ಮದುವೆ ಹೋಗೋ ಮದುವೆಗೆ ಹೋಗೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಇದೆರಡನೇ ಸೀರೆ. ಆ ಸೀರೆ ಎತ್ಕೊಂಡಾಗೆಲ್ಲ ನಮ್ಮ ಅಮ್ಮದು ಇದೇ ಗೋಳೆ.
ಅದೊಂದೇ ಸರಿ ಉಟ್ಕೊಂಡಿರೋದು, ಒಂದು ಮತ್ತೆ ಮತ್ತೆ ಉಟ್ಕೊಳ್ಳೋಣ ಅಂದರೆ ಅದು ಇಷ್ಟನೇ ಆಗ್ತಾ ಇಲ್ಲ. ಯಾಕೋ ಇಷ್ಟಪ್ಪ ಕಾಣಿಸ್ತೀನಿ.
ಅಲ್ಲ, ಸ್ಯಾರಿ ಮಾತ್ರ ಸಿಂಪಲ್ ಆಗೈತೆ, ಬ್ಲೌಸ್ ಮಾತ್ರ ಎಷ್ಟು ಗ್ರ್ಯಾಂಡಾಗಿ ಹಾಕ್ಕೊಂಡಿದ್ದಾರೆ ನೋಡಿ.
ಹಂಗೆ ಇರಬೇಕು, ಸ್ಯಾರಿ ಸಿಂಪಲ್ ಇರಬೇಕು, ಬ್ಲೌಸ್ ಗ್ರ್ಯಾಂಡ್ ಆಗಿರ್ಬೇಕು.
ಅಷ್ಟು ಹೈಲೈಟ್ ಆಗಿಲ್ಲ.
ಹೌದಾ? ಹೋಗ್ಲಿ ಬಿಡು. ಅರ್ಜೆಂಟ್ ಮಾಡ್ತಾ ಇದ್ರೆ ನೀನು ನಿಮ್ಮ ಅಪ್ಪನ ಬಡ್ಕೊ ಅಂತಾರೆ.
ನಾನೇನು ಮಾಡಿದೆ?
ನೀನೇ ಮಾ ಮ್ಯಾ ಮ್ಯಾ ಅಂತಾಳೆ.
ಓಹೋ,
ಅವರೆಲ್ಲ ಅವ್ರ ಇವಳೇ
ಆ ಯಾಕೆ ಏನಾದರೂ ಒಂದೊಂದು ಕೆಲಸ ಹೇಳೋದು.
ನಮ್ಮ ಅಪ್ಪ ಪಾ ಯಾರಪ್ಪ ಬಡ್ಕೊಂಡಿದ್ದ?
ಹ್ಮ್ ಮಗಳೇ.
ನೋಡಿದ್ರಾ ತಾತ, ಇದು ಮೋಸ ತಾತ, ನನ್ನ ಕಡೆ ಸಪೋರ್ಟ್ ಮಾಡ್ಬೇಕು ನೀನು.
No comments.
ಏನು ಮಾ ಮಾ ಆಯ್ತಾ ಆಯ್ತಾ ಅಂತ ಬಡ್ಕೊಂತಾಳೆ. ಇವಳೇನ ನನ್ನ ಕರ್ಕೊಂಡೋಗ್ತಾರ. ಅದಕ್ಕೆ ಬೇಗ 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 ಉಟ್ಕೊಬೇಕು ನಾನು.
ಅಲ್ಲ, ನಮ್ಮ ಅಮ್ಮ ಛೀ ನಮ್ಮ ಅಜ್ಜಿ ಕೂಡ ನಮ್ಮ ಅಮ್ಮಗೆ ಸಪೋರ್ಟ್, ನಮ್ಮ ತಾತ ಕೂಡ ನಮ್ಮ ಅಮ್ಮಗೆ ಸಪೋರ್ಟ್. ನೋಡು, ಮಗಳನ್ನ ಮಾತ್ರ ಬಿಟ್ಕೊಡಲ್ಲ.
ಇಷ್ಟು ದಿನ ತಮ್ಮನಿಗೆ ಅಂತ
ಇದು ನಿಜಾನಾ?
ಇದ್ಲು, ಇವಾಗ ಮಗಳಿಗೆ ಅಂತ ಇದ್ದಾಳೆ.
No
ಹ್ಞೂ ನಿಮ್ಮ ಅಜ್ಜಿ
Chini, I I didn't expect this from you. ನಿಂಗೈತೆ ಇರು ಹಬ್ಬ, ಮಾರಿ ಹಬ್ಬ ಐತೆ.
ಅವ್ರ ತಾತ ಅವ್ರ ತಾತನ ಯಾವಾಗಲೂ ಕಡೆನೇ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ.
ಹೌದು,
ಹಂಗೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ಒಂದೊಂದ್ಸರಿ ಮಗಳ ಕಡೆನೂ ಹೋಗುತ್ತೆ, ಗೊತ್ತಾಯ್ತಾ?
ಹೋಗ್ಬಾರ್ದು, ನನ್ನ ಕಡೆನೇ ಇರಬೇಕು.
ನಮ್ಮ ಪೂಜಾಗೆ ಕನ್ನಡದಲ್ಲಿ ಹೆಸರು ಬರೆಯೋದಕ್ಕೆ ಬಂದಿಲ್ಲ ಫ್ರೆಂಡ್ಸ್.
ಏ ಬರೆಯೋದಕ್ಕೆ ಬರೋದಲ್ಲ, ಅಲ್ಲಿ ನಾಗಮ್ಮನ ಚಿನ್ನಪ್ಪನ ಫಸ್ಟ್ ಹಾಕ್ ಹಾಕ್ಬೇಕು ಅಂತ ಕೇಳಿದಾಗ ನಮ್ಮಮ್ಮ ಹೇಳೇ ಇಲ್ಲ.
ಫಸ್ಟ್ ಹೆಣ್ಮಕ್ಳ ಹೆಸರೇ ಬರೋದು.
ಅದು ನನಗೆ ಹೇಳಿದ್ದ ನೀನು.
ಕಾರ್ಡೆಲ್ಲ ಓದಲ್ವಾ?
ಹ್ಮ್.
ತಾತನ್ ಕೇಳಿದ್ರೆ ಹೇಳಿರೋದು.
ಏ ಡಿಗ್ರಿ ಓದ್ತಾಳಂತ ನನ್ನ ಮೊಮ್ಮಗಳು, ಏನಕ್ಕೆ ಸುಮ್ಮನೆ ವೇಸ್ಟ್.
ಎಷ್ಟು ಕನ್ನಡದಲ್ಲಿ ಹೆಸರು ಬರೆಯಕ್ ಬರಲ್ಲ.
ನೋಡಿ ಗೈಸ್, ಹೆಂಗೆಲ್ಲ ಹೇಳ್ತಾ ಇದ್ದಾರೆ, ಬರೆಯೋಕೆ ಬರಲ್ಲ ಅಂತಲ್ಲ ಹೇಳಿದ್ದು.
ತಾತ ಹೇಳಪ್ಪ, ನಿನ್ ಮೊಮ್ಮಗಳ ಬಗ್ಗೆ ಹೇಳಪ್ಪ.
ಹ್ಮ್.
ಹಾಂ,
ಹೆಸರು ಬರಕ್ ಬರಲ್ಲ ಅಂದ್ರೆ ಇನ್ನೇನಕ್ಕೆ ಡಿಗ್ರಿ ಓದ್ತಾ ಇರೋದು ನೀನು?
ಬರೆಯೋಕೆ ಬರೋದಕ್ಕಲ್ಲ, ನಮ್ಮ ಅಮ್ಮ ಕೇಳ್ತಾ ಇದ್ದೆ ತಾನೇ ನಾನು. ಏ ಕೇಳಿಲ್ಲೇನಾ ನಿನ್ನ?
ಏ ನೀನೇನ್ ಹೇಳಿದ್ದು? ಅಯ್ಯೋ
ಇದು ಯಾವ್ದು ದೆವ್ವ ಥರ ಬಂದು ನಿಂತ್ಕೊಂತವನೇ.
ಬಂದ್ಬಿಟ್ರೆ
ಇದೊಂದಿದು ಇದೊಂದಿದು ಸರಿ ಹೋಗು.
ಪೂಜಾ ಬರಲ್ವಂತೆ ಮದ್ವೆಗೆ ಹೋಗೋಣ ಅಂದ್ರೆ. ಬಾಯ್ ಬಾಯ್.
ಹ್ಞೂ,
ಮದ್ವೆಗೆ ಬರಬೇಕು ಅಂದ್ರೆ ಇಷ್ಟ ಇಲ್ಲಂತೆ. ದೊಡ್ಡ
ಯಾಕೋ ನಡುವೆ ಕಂಫರ್ಟಬಲ್ ಫೀಲ್ ಆಗ್ತಿಲ್ಲ, ಯಾವ್ದಾನ ಮದುವೆಗಳು ಬರ್ಬೇಕಂತ.
ಹೋಗ್ಬಿಡು, ಒಳ್ಳೇದಲ್ಲ, ಮನೇಲೇ ಇರು.
ತಗೊಳ್ಳಿ, ನಾನು ಅಡುಗೆ ಮಾಡಬೇಕು.
ಹ್ಞೂ, ಒಳ್ಳೇದಾಗಲಿ. ಇಲ್ಲಿ ನೋಡಿ, ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಒನ್ ಅವರ್ ಆಗುತ್ತೆ.
ಹ್ಮ್.
ಒನ್ ಅವರ್ ಆಗ್ತೈತೆ ಟ್ರಾಫಿಕ್ ಜಾಮ್ ಆಗಿರೋ
ಹ್ಮ್.
ಆಚೆಗೆ ಹೋಗೋ ಅಷ್ಟರಲ್ಲಿ.
ಎಲ್ಲ ಕಡೆ ಅದೇ. ಅಯ್ಯೋ, ಒಂದಿದೆ.
ಆ ಹ್ಞೂ ಬಾಯ್.
ಮತ್ತೆ ಬಾಯ್.
ನಮ್ಮ ಪೂಜಾ ಊರಿಗೆ ಹೋಗ್ತಾ ಇದ್ದಾಳೆ ಅವ್ರ ತಾತನ ಜೊತೆ. ಓಹೋ, ಬಾಯ್ ಪೂಜಾ.
ఆడు వస్తాడు కదా రేపు.
ಹಾಂ, ಭಾನುವಾರ ಐತೆ, రేపు ಐತಲ್ಲೇ, ಭಾನುವಾರ ಮಸ್ತಾಡು. ಸರಿ, ಬಾಯ್.
బాయ్.
ಶೂ ಹಾಕೊಂಡ್ರೆ ಅಲ್ಲಿ ಯಾರ ಮನೆಗಾದ್ರೂ ಹೋದ್ರೆ ತೆಗ್ದಾಕ್ಬಿಟ್ಟು ಹೋಗ್ಬೇಕು.
ಅದಕ್ಕೆ ಚಪ್ಪಲಿ ಹಾಕೊಂಡು ಹೋಗ್ತಾ ಇದೀಯಾ? ಒಳ್ಳೆ ಗುಡ್ ಗರ್ಲ್. ಬಾಯ್ ಬಾಯ್.
ಬಾ ಹಂಗೆ ನೀನು ವಾಕಿಂಗ್ ಹೋಗಿ.
ಹ್ಞೂ. Hi friends, good morning. Friends, ಈಗ ನಮ್ಮ ಪೂಜಾ ಊರಿಗೆ ಹೋದ್ಲು. ಒಂದು ವಾರ ರಜೆ ಇತ್ತಲ್ವ, ಅದಕ್ಕೆ ಊರಿಗೆ ಹೋಗಿದ್ದಾಳೆ. ಇನ್ನು ಒಂದು ಎಂಗೇಜ್ಮೆಂಟ್ ಇದೆ ದೊಡ್ಡಬಳ್ಳಾಪುರದಲ್ಲಿ, ಒಂದು ಎಂಗೇಜ್ಮೆಂಟ್ ಇದೆ ಸಂಡೇ. ನಮ್ಮ ಫ್ರೆಂಡ್ ಅವ್ರ ಅಕ್ಕ ಅವ್ರ ಮಗಳದು. ಅದಕ್ಕೆ ನಾವು ಕೂಡ ಹೋಗ್ತೀವಲ್ಲ, ಅದಕ್ಕೆ ಎಲ್ಲನೂ ಹೋಗಲಿ ಅಂತ ಪೂಜಾನ ನಮ್ಮಪ್ಪ ಜೊತೆ ಕಳಿಸಿದ್ದೀನಿ.
ಒಂದು ವಾರದಿಂದ ಲೀವ್ ಇತ್ತಲ್ಲ, ಅವಳಿಗೂ ಬೇಜಾರು, ಬೋರ್ ಆಗ್ತಾಯಿದೆ, ಎಲ್ಲಾದರೂ ಕರ್ಕೊಂಡೋಗು ಎಲ್ಲಾದರೂ ಕರ್ಕೊಂಡೋಗು ಅಂತ ಇದ್ಲು. ಅದಕ್ಕೆ ನಮ್ಮಪ್ಪ ಬಂದಿತ್ತಲ್ವ, ಅದಕ್ಕೆ ಊರಿಗೆ ಹೋದ್ಲು. ನಾವು ಹೋಗ್ತೀವಲ್ಲ ಹೇಗೋ ಹಾಗೆ ಹೋಗಿ ಕರ್ಕೊಂಡು ಬರ್ಬೋದು ಅಂತ. ರಾತ್ರಿ ಮದುವೆಗೆ ಹೋಗಿ ಬರೋಷ್ಟರಲ್ಲಿ ಹನ್ನೊಂದುವರೆ ಆಯಿತು. ಅದಕ್ಕೆ ಏನು ವೀಡಿಯೋ ಮಾಡಿಲ್ಲ. ಹಾಗೆ ನಮ್ಮ ಮನೇಲಿ ಇವತ್ತು ಎಲ್ಲಿಂದಲ್ಲೇ ಇದೆ. ಇವತ್ತು ನಮ್ಮ ಪೂಜಾ ಬೇರೆ ಊರಿಗೆ ಹೋದ್ಲಲ್ವ, ಅದಕ್ಕೆ. ಹಾಗೆ ಇವತ್ತು ಎರಡು ಸರಿ ಅನ್ನ ಮಾಡಿದ್ದೀನಿ. ಏನು ಗೊತ್ತಾ ನೋಡಿ, ಈ ಕುಕ್ಕರಲ್ಲಿ ಮಾಡಿದೆ, ಯಾಕೋ ಕ್ಯಾಪು ಸರಿಯಾಗಿ ಕುತ್ಕೊಂಡಿಲ್ಲ, ನಾನು ಹಂಗೆ ಇಟ್ಬಿಟ್ಟಿದ್ದೀನಿ, ನೋಡಿಲ್ಲ. ಅದು ನೋಡಿದ್ರೆ ಕ್ಯಾಪ್ ಹಾಕೋಕ್ಕೂ ಆಗ್ತಾಯಿಲ್ಲ, ತೆಗಿಯೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಅದಕ್ಕೆ ಅದನ್ನು ಸೈಡ್ಗೆ ಇಟ್ಬಿಟ್ಟು ಈ ಕುಕ್ಕರಲ್ಲಿ ಅನ್ನ ಮಾಡಿದ್ದೀನಿ ಇವತ್ತು. ಎರಡು ಸರಿ ಅನ್ನ ಮಾಡಿದೆ. ಆಮೇಲೆ ನಮ್ಮ ನಮ್ಮ ಮನೆಯವ್ರು ಎಷ್ಟು ಸರಿ ಟ್ರೈ ಮಾಡಿ ನೋಡಿದ್ರು ಅದು ತೆಗಿಯೋಕ್ಕೆ ಆಗಿಲ್ಲ. ಆಮೇಲೆ ಅದು ಬಿಸಿ ಎಲ್ಲ ಫುಲ್ಲು ಹಾರಿದ್ಮೇಲೆ ನಮ್ಮ ಪೂಜಾ ತೆಗ್ಕೊಟ್ಲು. ಅದಕ್ಕೆ ಇನ್ನೊಂದು ಸರಿ ಅನ್ನ ಮಾಡಿದೆ. ಅನ್ನ ವೇಸ್ಟ್ ಆಗುತ್ತಲ್ವ, ಮತ್ತು ಏನು ಮಾಡೋದು ಅಂದ್ಬಿಟ್ಟು ನಮ್ಮಮ್ಮ ಕೊಟ್ಟು ಕಳಿಸಿದ್ದೀನಿ, ಸಾಂಬಾರು ಏನಾದರೂ ಮಾಡ್ಕೊ ಅಂದ್ಬಿಟ್ಟು. ಯಾಕಂದರೆ ಈ ಕುಕ್ಕರಲ್ಲಿ ಈ ಕುಕ್ಕರಲ್ಲಿ ನಮ್ಮ ಪೂಜಾನು ಊರಿಗೆ ಹೋಗ್ತಾ ಇದ್ದಾಳೆ, ಇನ್ನು ಗೌತಮ್ಗೆ ಆಲ್ರೆಡಿ ಮಾಡಿದ್ದೀನಿ, ಇನ್ನು ತೆಗಿಯೋಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು ನಮ್ಮ ಮನೆಯವರು ಬಾಕ್ಸ್ ಎಲ್ಲ ತೊಗೊಂಡೋದ್ರು. ಅದಕ್ಕೆ ಅಮ್ಮಗೆ ಸ್ವಲ್ಪ ಕೊಟ್ಟು ಕಳಿಸಿದ್ದೀನಿ, ಒಂದು ಬಾಕ್ಸ್ಗೆ ಹಾಕಿ ಒಂದು ಕುಕ್ಕರನ್ನು ಕೊಟ್ಟು ಕಳಿಸಿದ್ದೀನಿ, ಸಾಂಬಾರು ಏನಾದರೂ ಮಾಡಿಕೊಂಡ್ರೆ ಆಯ್ತಲ್ಲ ಅಂದ್ಬಿಟ್ಟು.